ನಮಸ್ಕಾರ. ಜೀವನದಲ್ಲಿ ಸೋತವರನ್ನ ಕಂಡಿದ್ದೇವೆ, ಗೆದ್ದವರನ್ನ ಕಂಡಿದ್ದೇವೆ. ಆದರೆ ಗೆದ್ದು ಸೋತಂತ ಈ ಶಿವನ ಕತೆ ನಿಮಗೆ ಗೊತ್ತಾ? ಹಾಗಿದ್ರೆ ಈ ಸಂಪೂರ್ಣ ಕಥೆಯನ್ನ ಕೇಳಿ. ಎರಡ್ ಸಾವಿರದ ಹದಿಮೂರರ ಕಾಲ. ಒಂದು ದಿನ ಈ ಶಿವು ಎನ್ನುವ ವ್ಯಕ್ತಿ ತನ್ನ ಜೀವನಕ್ಕೆ ಅನೇಕ ಕಷ್ಟ, ದುಃಖ, ನೋವುಗಳನ್ನು ಅನುಭವಿಸಿಕೊಂಡು ಬಂದಿರ್ತಾನೆ. ಏಕೆಂದರೆ ಇವನು ಸಿಂಗಲ್ ಪೇರೆಂಟ್. ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆಯನ್ನ ಕಳೆದುಕೊಂಡ ಇವನು ತನ್ನ ಮನೆಯ ಜವಾಬ್ದಾರಿಗಳನ್ನ ಇವನ ಮೇಲೆ ಹೇರಿರುತ್ತಾರೆ. ಅಷ್ಟೇ ಅಲ್ಲ, ಇವನು ತುಂಬಾ ಬುದ್ಧಿವಂತ ಹುಡುಗ. ಮನೆಯ ಎಲ್ಲಾ ಕೆಲಸಗಳನ್ನ ತನ್ನ ತಾಯಿ ಜೊತೆ ಮಾಡ್ತಾ ಇರ್ತಾನೆ. ಒಂದು ದಿನ ನಾನು ಈ ಹಳ್ಳಿಯಲ್ಲಿದ್ರೆ ಸಾಧನೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ತನ್ನ ತಾಯಿಯ ಬಳಿ ಹೋಗಿ, ಅವ್ವ, ನಾನು ನನ್ನ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಎನ್ನುವ ಉದ್ದೇಶದಿಂದ ನಾನು ಬೆಂಗಳೂರಂತ ಪ್ರದೇಶಕ್ಕೆ ಹೋಗಿ ಬರ್ತೇನೆ ಎನ್ನುವ ಮಾತನ್ನು ಹೇಳ್ತಾನೆ. ಇದನ್ನ ಕೇಳಿದ ಅವನ ತಾಯಿ, ನಿನ್ನ ಸಾಧನೆಗೆ ನಾನೇಕೆ ಅಡ್ಡಿ ಬರಲಿ ಮಗು, ಮನೆ ಕಡೆ ಏನೂ ಚಿಂತನೆ ಮಾಡಬೇಡ ಎನ್ನುವ ಧೈರ್ಯದ ಮಾತನ್ನ ಹೇಳುತ್ತಾಳೆ ತಾಯಿ. ಈ ಮಾತನ್ನ ಕೇಳಿದ ಶಿವ ತಡ ಮಾಡದೆ ಬೆಂಗಳೂರಿಗೆ ಹೋಗ್ತಾನೆ. ಆರಂಭದಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದಬೇಕು ಎನ್ನುವ ಹಂಬಲದಿಂದ ಕೆಲಸ ಮಾಡ್ತಾನೆ ಇರ್ತಾನೆ. ಒಂದು ದಿನ ಹೋಟೆಲ್ಗೆ ಬಂದ ವ್ಯಕ್ತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಏನೆಲ್ಲ ತಯಾರಿ ಮಾಡಬೇಕು ಎನ್ನುವ ವಿಷಯವನ್ನ ಶಿವನ ಬಳಿ ಹೇಳ್ತಾನೆ. ಇದರಿಂದ ಶಿವು ನನ್ನ ಜೀವನದಲ್ಲಿ ಇದು ಒಂದೇ ಸಾಧನೆಗೆ ಅತಿ ಮುಖ್ಯ ಅಂದುಕೊಂಡು ಅಲ್ಲಿಂದ ಓದಲು ಆರಂಭ ಮಾಡ್ತಾನೆ. ಮನುಷ್ಯ ಅಂದಮೇಲೆ ಓದುವ ಸಂದರ್ಭದಲ್ಲಿ ಈ ಪ್ರೀತಿ ಪ್ರೇಮಕ್ಕೆ ಒಲವು ಜಾಸ್ತಿ. ಅದೇ ರೀತಿ ಶಿವು ಓದುವ ಸಂದರ್ಭದಲ್ಲಿ ಒಂದು ಹುಡುಗಿಯ ಪರಿಚಯವಾಗುತ್ತೆ. ಅವಳ ಹೆಸರು ಮೇನಕ. ಆದರೆ ಇವರೊಬ್ಬರು ಒಳ್ಳೆ ಸ್ನೇಹಿತರು. ನಿತ್ಯವೂ ಪ್ರತಿಯೊಂದು ವಿಷಯದ ಕುರಿತು ತಮ್ಮ ಸಮಸ್ಯೆಗಳನ್ನು ಕುರಿತು ಹೇಳಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಒಂದು ದಿನ ಶಿವು ಉಳಿದುಕೊಂಡಿರುವ ರೂಮಿಗೆ ಒಂದು ಹುಡುಗ ಬಂದು ಸೇರಿಕೊಳ್ತಾನೆ. ಇವನು ಅತೀವ ಮುಗ್ಧ. ಅವನೇ ರಾಕೇಶ್. ರಾಕೇಶ್ ಶಿವನ ರೂಮಿಗೆ ಬಂದಾಗ ಶಿವು ಬೆಂಗಳೂರಿಗೆ ಬಂದು ಮೂರು ವರ್ಷ ಕಳೆದಿತ್ತು. ಈ ಮುಗ್ಧ ಹುಡುಗ ಆರಂಭದಲ್ಲಿ ಶಿವನ ಓದುವ ಎಲ್ಲಾ ಮಾರ್ಗಗಳನ್ನು ತಿಳಿದುಕೊಳ್ತಾನೆ. ಆದರೆ ಇವನು ಅಭ್ಯಾಸ ಮಾಡ್ತಿದ್ದು ಕೇಂದ್ರ ಸರ್ಕಾರದ ಹುದ್ದೆಗೆ. ಈ ರಾಕೇಶ್ ಬಂದು ಆರೇ ತಿಂಗಳಲ್ಲಿ ಪರೀಕ್ಷೆ ಬರೆದು ಸರ್ಕಾರಿ ಹುದ್ದೆಯನ್ನ ಗಿಟ್ಟಿಸಿಕೊಳ್ತಾನೆ. ಇದನ್ನ ನೋಡಿದ ಶಿವು ಅತೀವ ಖುಷಿಯಿಂದ ತನ್ನ ತಾಯಿಗೆ ಕರೆ ಮಾಡಿ, ಅವ್ವ, ನನ್ನ ಜೊತೆಗೆ ಓದುತ್ತಿದ್ದ ಹುಡುಗನಿಗೆ ಸರ್ಕಾರಿ ನೌಕರಿ ಸಿಕ್ತು ಎಂದು ಹೇಳ್ಕೊಳ್ತಾನೆ. ಇದರಿಂದ ತಾಯಿ ಖುಷಿಯಿಂದ, ಹೌದಾ ಮಗು, ಆದರೆ ನಿನ್ನ ಸಾಧನೆ ಯಾವಾಗ ಎಂದು ಕೇಳಿ ಕಾಲನ್ನ ಕಟ್ ಮಾಡ್ತಾಳೆ. ಮುಂದುವರೆದ ಶಿವು ತನ್ನ ಜೊತೆಗೆ ಓದುತ್ತಿದ್ದ ತನ್ನ ಗೆಳತಿಯ ಜೊತೆ ಈ ವಿಷಯವನ್ನು ಹಂಚಿಕೊಳ್ತಾನೆ. ನಮಗೆ ಒಂದು ವಿಷಯವನ್ನು ಹೇಳಲು ಮರೆತಿದ್ದೆ. ಇವಳು ಕೂಡ karnataka ಸರ್ಕಾರದ ಎಸ್ ಡಿ ಎಕ್ಸಾಮ್ನಲ್ಲಿ ತೇರ್ಗಡೆಗೊಂಡಿದ್ದಳು. ಆದರೆ ಶಿವು ಮೇನಕನ ಬಳಿ ಯಾವ ಕಾರಣಕ್ಕೂ ತನ್ನ ಪ್ರೀತಿ ವಿಚಾರವನ್ನ ಹೇಳಿರಲಿಲ್ಲ. ತನ್ನ ಸ್ನೇಹಿತನಾದ ರಾಕೇಶನ ಬಳಿ ಪ್ರತಿನಿತ್ಯವೂ ತನ್ನ ಪ್ರೀತಿಯ ಬಗ್ಗೆ, ತನ್ನ ಜೀವನದಲ್ಲಿ ಆಗುವಂತ ವಿಚಾರಗಳನ್ನ ಹೇಳಿಕೊಂಡಿರ್ತಾನೆ. ನಿಮಗೆ ಗೊತ್ತಿರಲಿ, ಇವರ ಸ್ನೇಹ ಎಷ್ಟು ಗಟ್ಟಿಯಾಗಿತ್ತು ಎಂದರೆ ನೌಕರಿ ತಗೊಂಡ ರಾಕೇಶ್ ಶಿವನಿಗೆ ಎಲ್ಲದಕ್ಕೂ ಸಹಾಯ ಮಾಡ್ತಾ ಇದ್ದ.
ಒಂದು ದಿನ ರಾಕೇಶನ ಬಳಿ ನಾನು ಅವಳತ್ರ ನನ್ನ ಪ್ರೀತಿಯನ್ನು ಹೇಳಿಕೊಳ್ಳಬಹುದು, ನಾನು ಯಾವ ಸಾಧನೆಯನ್ನು ಮಾಡಿಲ್ಲ, ನನ್ನ ಪರಿಸ್ಥಿತಿನೂ ಸರಿಯಿಲ್ಲ, ಅವಳು ನನ್ನ ಸ್ನೇಹವನ್ನು ಮುರಿದುಕೊಂಡು ಬಿಡ್ತಾಳೆ ಎನ್ನುವ ಭಯ ನನಗೆ ಎಂದ ಶಿವು ಅಲ್ಲಿಂದ ಕಠಿಣ ಪರಿಶ್ರಮವನ್ನು ಹಾಕತೊಡಗಿದ. ಒಂದು ದಿನ ಶಿವು ತಾನು ಅಂದುಕೊಂಡ ರೀತಿಯಲ್ಲಿ karnataka ದ ಪ್ರತಿಷ್ಠಿತ ಒಂದು ಆಫೀಸರ್ ಹುದ್ದೆಯನ್ನು ಅಲಂಕರಿಸಿಕೊಂಡ. ಅವನಿಗೆ ಆ ಕ್ಷಣದಲ್ಲಿ ಆದ ಸಂತೋಷ ಹೇಳತೀರದು. ತಾಯಿಗೆ ಕರೆ ಮಾಡಿ, ಅವ್ವ ನಿನ್ನ ಮಗ ಗೆದ್ದುಬಿಟ್ಟ ಎನ್ನುವ ಮಾತನ್ನು ಹೇಳ್ತಾನೆ. ಅದಕ್ಕೆ ತಾಯಿ ಅತೀವ ಸಂತೋಷದಿಂದ ಆನಂದದ ಕಣ್ಣೀರನ್ನು ಹಾಕಲು ಆರಂಭ ಮಾಡ್ತಾಳೆ. ಸರಿ, ಇಲ್ಲಿ ಕೇಳಿ, ಈ ಕಥೆಯ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಶಿವು ತನ್ನ ಸ್ನೇಹಿತನಾದ ರಾಕೇಶನ ಜೊತೆ ತನ್ನ ಪ್ರೀತಿಯ ಬಗ್ಗೆ ಹೇಳಿಕೊಳ್ಳುತ್ತಿರುವ ಸಂದರ್ಭ ಇದರ ಬಗ್ಗೆ ನಿಮಗೆ ಹೇಳಿದ್ದೆ. ಇದನ್ನು ಕೇಳಿಸಿಕೊಂಡ ಇನ್ನೊಬ್ಬ ಸ್ನೇಹಿತ ಹೋಗಿ ಆ ಹುಡುಗಿಯ ಬಳಿ ಎಲ್ಲವನ್ನು ಹೇಳ್ತಾನೆ. ಆ ಸ್ನೇಹಿತ ಬೇರೆ ಯಾರೂ ಅಲ್ಲ, ಆ ಹುಡುಗಿಯ ಅಣ್ಣ. ಇದನ್ನ ಹೋಗಿ ತನ್ನ ಕುಟುಂಬದಲ್ಲಿ ಚರ್ಚೆ ಮಾಡ್ತಾರೆ. ಆದರೆ ಈ ವಿಚಾರ ಮೇನಕಳಗಾಗಲಿ ಶಿವನಿಗಾಗಿ ಗೊತ್ತಿರಲಿಲ್ಲ. ಆದರೆ ಶಿವನ ಬಗ್ಗೆ ಮೇನಕಳ ಅಣ್ಣನಿಗೆ ಅತೀವ ಗೌರವ. ಹಾಗಾಗಿ ಶಿವನಿಗೆ ಮತ್ತು ಹುಡುಗಿಗೆ ಗೊತ್ತಿಲ್ಲದ ಹಾಗೆ ಒಂದು ದಿನ ಶಿವನ ಮನೆಯವರನ್ನ ಕರೆಸಿ ಮಾತುಕತೆ ಮಾಡ್ತಾರೆ. ಇದೇ ಅಲ್ವಾ ತಾವು ಬಯಸಿದ್ದು ತಮಗಾಗಿ ಒಲಿದು ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಬೇಕು ಎನ್ನುವುದು. ಈ ಕಥೆಯನ್ನ ಮತ್ತೆ ಮುಂದುವರ್ಸೋಣ. ಒಂದು ದಿನ ಗೆದ್ದಂತ ಶಿವು ತನ್ನ ಸ್ನೇಹಿತರೊಂದಿಗೆ ಆ ದಿನ ರಾತ್ರಿ ಪಾರ್ಟಿ ಮಾಡಲು ಬೈಕಿನಲ್ಲಿ ಹೋಗ್ತಾರೆ. ಈ ಕಡೆ ತಾಯಿ ತಾನು ಮದುವೆ ಆಗುವಂತ ಹುಡುಗಿ ಹೂವಿನ ಹಾರವನ್ನ ಹಿಡ್ಕೊಂಡು ನನ್ನ ಮಗ ಈಗ ಬರ್ತಾನೆ, ಅವನಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡೋಣ ಎನ್ನುವ ಆಸೆಯಿಂದ ನಿಂತು ಕಾಯ್ತಾ ಇರ್ತಾರೆ. ಇನ್ನೇನು ಶಿವ ಬಂದ ಎಂದ ತಕ್ಷಣ ಅವನ ಸ್ನೇಹಿತನಾದ ರಾಕೇಶನು ಸ್ವಲ್ಪ ಮುಖವನ್ನ ಸಪ್ಪೆ ಮಾಡ್ಕೊಂಡು ಬರ್ತಾನೆ. ಯಾಕೋ ಶಿವು ಗೆದ್ದ ಅಂತ ಹೇಳಿ ಮುಖವನ್ನ ಸಪ್ಪೆ ಮಾಡ್ಕೊಂಡ್ ಬಂದಿದೀಯಾ ಎನ್ನುವ ಈ ತಾಯಿಯ ಮಾತನ್ನ ಕೇಳಿದ ರಾಕೇಶ ಅಳಲು ಆರಂಭ ಮಾಡ್ತಾನೆ. ಇಲ್ಲಿ ವಿಧಿ ಬರಹ ಬೇರೆನೇ ಆಗಿತ್ತು. ರಾಕೇಶನ ಹಿಂದೆ ಬಂದಿತ್ತು ಆಂಬುಲೆನ್ಸ್, ಅದರಲ್ಲಿ ಶಿವನ ಮರಣದ ದೇಹ. ಯಾಕೆ, ಏನಾಯಿತು ಅವನಿಗೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಕಾಡೋದು ಸಹಜ. ಗೆದ್ದ ಖುಷಿಯಲ್ಲಿ ಸ್ನೇಹಿತರೊಂದಿಗೆ ಎಂದೂ ಮದ್ಯಪಾನ ಮಾಡದವ ಅಂದು ಮಾಡಿದ್ದ. ಆ ದಿನ ಬೈಕಿನಲ್ಲಿ ಹೋದಂತ ಶಿವು ಒಂದು ಮರಕ್ಕೆ ಗುದ್ದಿ ಸ್ಥಳದಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದ. ಈ ಕಡೆ ತಾಯಿ ಮದುವೆ ಆದಂಥ ಹುಡುಗಿ ನನ್ನ ಶಿವನಿಗೆ ಹಾರವನ್ನು ಹಾಕಿ ಅಭಿನಂದಿಸಬೇಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಅವನ ಹೆಣಕ್ಕೆ ಹಾರ ಹಾಕಿ ಅವನನ್ನು ಬೀಳ್ಕೊಡುವ ಸಂದರ್ಭ ಎದುರಾಯಿತು. ಈಗ ಹೇಳಿ, ಆ ತಾಯಿಗೆ ಈಗ ಗತಿ ಯಾರು? ಆ ಮದುವೆ ಆದಂಥ ಹುಡುಗಿಯ ಪರಿಸ್ಥಿತಿ ಏನು? ಎಲ್ಲವೂ ಯಕ್ಷ ಪ್ರಶ್ನೆಯಾಗಿ ಉಳಿಯಿತು.
ಈ ಕಥೆಯನ್ನು ನೀವು ಕೇಳಿದ್ದೀರಿ ಅಂದ್ಕೊಂಡಿದ್ದೀನಿ. ಇದು ನಿಮ್ಮಲ್ಲಿ ಮತ್ತು ನಮ್ಮಲ್ಲಿ ನಡೆಯುವಂಥ ನಿತ್ಯ ಸ್ಟೋರಿ ಅಷ್ಟೇ ಅಲ್ಲ ರೀ. ನಿಮ್ಮ ಕೆಲವೊಂದು ಎಂಜಾಯ್ಮೆಂಟ್ಗೋಸ್ಕರ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ನಿಮಗೋಸ್ಕರ ನಿಮ್ಮ ಕುಟುಂಬ ಇದೆ, ನಿಮ್ಮ ಫ್ಯಾಮಿಲಿ ಇದೆ. ಇವತ್ತು ನೀವು ಮಾಡುವಂಥ ಸ್ವಲ್ಪ ತಪ್ಪುಗಳು ಇಡೀ ನಿಮ್ಮ ಕುಟುಂಬವನ್ನು ದುಃಖಕ್ಕೆ ತಳ್ಳಬೇಡಿ. ಇವತ್ತು dharwad, bengalore, ವಿಜಯಪುರದಂಥ ಮುಂತಾದ ಪ್ರದೇಶದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದೀರಿ. ಅವರೆಲ್ಲರಿಗೂ ದೇವರು ಬೇಗ ಒಳ್ಳೆಯದು ಮಾಡಲಿ, ಬೇಗ ನೇಮಕಾತಿ ಆಗಲಿ ಅಷ್ಟೇ ಹೇಳ್ತಾ ಇನ್ನು ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಇದರಿಂದ ಕೆಲವೊಬ್ಬ ವ್ಯಕ್ತಿಗಳು ಬದಲಾವಣೆ ಆದರೆ ನಾವು ಕೂಡ ಬದಲಾವಣೆ ಆದಂತೆ. ಹಾಗೆ ನನ್ನ ಚಾನಲ್ನ subscribe ಮಾಡಿಕೊಂಡು ನೀವು ಯಾವಾಗಲೂ ಕಾಯ್ತಾ ಇರಿ ಯಾರದು ನೆನಪಿನೊಂದಿಗೆ.